ಮಹಿಳೆ ಮತ್ತು ಕಾನೂನು ಹಾಗೂ ಮಹಿಳೆಯರಿಗಾಗಿ ಮಾನಸಿಕ ಆರೋಗ್ಯದ ಕುರಿತು ಕಾನೂನು ಅರಿವು ನೆರವು. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿಯಲ್ಲಿ ಇದೇ ಜನವರಿ ಹದಿನೆಂಟರಂದು ನ್ಯಾಯಾಲಯದ ಆವರಣದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ, ತಾಲೂಕು ವಕೀಲರ ಸಂಘ, ತಾಲೂಕು ಆರೋಗ್ಯ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಹಯೋಗದಲ್ಲಿ ಮಹಿಳಾ ಮತ್ತು ಕಾನೂನು ಹಾಗೂ ಮಹಿಳೆಯರಿಗಾಗಿ ಮಾನಸಿಕ ಆರೋಗ್ಯದ ಕುರಿತು ಕಾನೂನು ಅರಿವು ಕಾರ್ಯಕ್ರಮ ಜರುಗಿತು. ಸಿವಿಲ್ ನ್ಯಾಯಾಧೀಶರಾದ ಶ್ರೀಮತಿ ಸಿ ಮಹಾಲಕ್ಷ್ಮಿಯವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಹೊಸಪೇಟೆಯ ಸಾರ್ವಜನಿಕ ಆಸ್ಪತ್ರೆಯ ಮಾನಸಿಕ ವೈದ್ಯ ತಜ್ಞರಾದ ಕೆಸಿ ಕಾವ್ಯ ಹಾಗೂ ಜಿ ಮಾರೇಶ್ ರವರು ಮಾನಸಿಕ ಆರೋಗ್ಯದ ಕುರಿತು ಉಪನ್ಯಾಸ ನೀಡಿದರು. ಪ್ರಭಾರ ಸಿಡಿಪಿಒ ಮಾಲಂಬಿಯವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರು. ಸರ್ಕಾರಿ ಸಹಾಯಕ ಅಭಿಯೋಜಕರಾದ ವೈ ಶಿಲ್ಪ, ವಕೀಲರ ಸಂಘದ ಉಪಾಧ್ಯಕ್ಷರಾದ ಎಚ್ ವೆಂಕಟೇಶ್, ಹಿರಿಯ ಮಹಿಳಾ ನ್ಯಾಯವಾದಿ ಶ್ರೀಮತಿ ಕೆ ಎಚ್ ಎಂ ಶೈಲಜಾ ಅವರು ಮಾತನಾಡಿದರು. ಪ್ಯಾನೆಲ್ ವಕೀಲರಾದ ಶ್ರೀಮತಿ ಜಯಮ್ಮ ನಿರೂಪಣೆ ಮಾಡಿದರು. ವಕೀಲರಾದ ಟಿ ರಮೇಶ್ ಸ್ವಾಗತಿಸಿ ವಂದಿಸಿದರು. ಸಿಡಿಪಿಒ ಇಲಾಖೆಯ ವಿವಿಧ ಅಧಿಕಾರಿಗಳು ಉಪಸ್ಥಿತರಿದ್ದರು. ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಆಶಾ ಕಾರ್ಯಕರ್ತೆಯರು ಮತ್ತು ಆರೋಗ್ಯ ಕಾರ್ಯಕರ್ತೆಯರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ವಿವಿಧ ಇಲಾಖೆಗಳ ಸಿಬ್ಬಂದಿಯವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ವಿಜಯ ಋಷಭೇಂದ್ರ, MAHAYUDHA NEWS, Kudligi.
ಸಹ ನಾವು ಸಮಸ್ಯೆನ ಸೌಹಾರ್ದಯುತವಾಗಿ ಬಗೆಹರಿಸ್ಕೊಳ್ಳೋದು ನೋಡ್ಕೋಬೇಕು. ನಂತರ ಈ ಕೌಟುಂಬಿಕ ದೌರ್ಜನ್ಯ ತಡೆ ಕಾಯ್ದೆ ಕೆಳಗೆ ಸಾಕಷ್ಟು ಕೇಸ್ಗಳನ್ನ ರಾಜಿ ಮುಖಾಂತರ ರಾಜಿ ಮಾಡಿಸ್ಬೇಕು. ಯಾಕಂದ್ರೆ ಇವತ್ತು ನಾವು ರಾಜಿ ಮಾಡಿಸ್ದಲೇ ಕೋರ್ಟಿಗೆ ಹಾಕಿದ್ವಿ ಅಂತಂದ್ರೆ ಯಾವುದೇ ಜೀವನಗಳು ಸರಿ ಹೋಗೋದು ಬಹಳ ಕಷ್ಟ. ಆ ಒಂದು ಇದರಿಂದ, ಆ ಒಂದು ಒಳ್ಳೆ ಆಲೋಚನೆಯಿಂದ ಸಾಕಷ್ಟು ಕೇಸುಗಳನ್ನ ನಾನು ರಾಜಿ ಮಾಡಿಸ್ತೇನೆ. ಇವತ್ತಿಗೂ ಸಹ ನಾನು ಟಿ ಡಿ ಪಿ ಆಫೀಸ್ನ ಕೆಲಸ ಮಾಡಲಿದ್ರು ಸಹ ಎಲ್ಲ ನಮ್ಮ ಸಂಬಂಧಪಟ್ಟ ಪೊಲೀಸ್ ಠಾಣೆಯವ್ರು ಕಳಿಸ್ತಾರೆ ಕೇಸ್ಗಳನ್ನ. ಅವ್ರನ್ನೂ ಸಹ ನಾವು ಗಂಡ ಹೆಂಡ್ತಿಯರ್ನ ಬೇರೆ ಏನಾದರೂ ಕೇಸ್ ಮಾಡ್ಬೋದು, ಗಂಡ ಹೆಂಡ್ತಿಯರ್ ಕೇಸ್ ಮಾಡೋದು ಬಹಳ ಕಷ್ಟ ಅಂತ ಇದರಲ್ಲಿ ನಾನು ಏನೋ ಒಂದು ಒಂದು ಸಾಮಾಜಿಕ ಒಳ್ಳೆ ಕೆಲಸ ಅಂತೇಳಿ ತಾಳ್ಮೆ ತಗೊಂಡು ಅವ್ರನ್ನೆಲ್ಲ ಸರಿ ಮಾಡಕ್ ನೋಡ್ತೀವಿ ವಿನಃ ಯಾವುದೇ ಒಂದು ಸುಳ್ಳು ದೂರನ್ನು ದಾಖಲಿಸೋದಿಲ್ಲ. ನಮ್ಮ.
ಒಟ್ಟಿಗೆ ಇದ್ದಾಗ ಎಲ್ಲರೂ ಚೆನ್ನಾಗಿ ಮಾತಾಡೋದು, ಬಟ್ ಅವ್ರು ಒಬ್ರು ಹೋದ್ಮೇಲೆ ಅವ್ರ ಬಗ್ಗೆ ಇನ್ನ ಉಳ್ದವ್ರು ಮಾತಾಡೋದು, ಅಥವಾ ಅವ್ರು ಬಂದಾಗ ಅವ್ರ ಟಾಪಿಕ್ ಬಿಟ್ಟು ಬೇರೆಯವ್ರು ಇಲ್ಲದೆ ಇದ್ದಾಗ ಬೇರೆಯವ್ರ ಟಾಪಿಕ್ ಆ ಥರ ಎಲ್ಲ ಮಾಡಿದಾಗ ಏನಾಗುತ್ತೆ ಅಂದ್ರೆ ನಮ್ದು ಸೋಷಿಯಲ್ ಲೈಫ್ ಕೂಡ ಹಾಳಾಗುತ್ತೆ. ಜೊತೆಗೆ ನಮ್ಮ ಮನ್ಸು ಕೂಡ ಬರೀ ನಮ್ದು ಆಲೋಚನೆಗಳೆಲ್ಲ ಅದೇ ತರ ಇರುತ್ತೆ. ಇವರು ಈಗ ನಾವು ಒಬ್ರ ಬಗ್ಗೆ ಮಾತಾಡಿದ್ರೆ ನೆಕ್ಸ್ಟ್ ಅವರು ನನ್ನ ಬಗ್ಗೆ ಮಾತಾಡಿರ್ತಾರೇನೋ, ಏನ್ ಹೇಳಿದ್ರೇನೋ, ಅದಕ್ಕೆ ಇವ್ರು ಈ ತರ ಮಾಡ್ತಿದಾರೆ ಅಂತ ನಮ್ ಥಿಂಕಿಂಗ್ ಎಲ್ಲ ಆ ಕಡೆ ಹೋಗುತ್ತೆ. ಅಲ್ಲಿಗೆ ನಮ್ ಸೋಷಿಯಲ್ ಲೈಫ್ ಅನ್ನೋದು ಕೂಡ ಹಾಳಾಗುತ್ತೆ. ಇನ್ನು ಯಾವುದು ಪರ್ಸನಲ್ ಲೈಫ್. ಈ ಮೂರು ಸ್ಟೇಜ್ ಹಾಳಾಯ್ತು ಅಂದ್ರೆ ನಮ್ ಪರ್ಸನಲ್ ಲೈಫ್ ಕೂಡ ಹಾಳಾಗುತ್ತೆ. ನಮ್ಗೆ ಯಾವ್ದ್ರ ಬಗ್ಗೆನೂ ಇಂಟ್ರೆಸ್ಟ್ ಇರೋದಿಲ್ಲ. ಆ ಚೆನ್ನಾಗಿ ರೆಡಿ ಆಗ್ಬೇಕು, ಎಲ್ಲರ ಜೊತೆಗೂ ಜಗಳ ಮಾಡ್ಕೊಂಡ್ ಬಂದ್ರೆ ನೀಟಾಗಿ ಹೋಗಿ ನೀಟಾಗಿ ಹೋದ್ರು ಕೂಡ ಕಷ್ಟ, ನೀಟಾಗಿ ಹೋಗ್ದಿದ್ರು ಕೂಡ ಕಷ್ಟ, ಹೆಂಗೋ ಒಂದ್ ಹೋಗೋಣ ಹೆಂಗೋ ಒಂದ್ ಬರೋಣ, ಆ ತರ ಇಂಟೆನ್ಷನ್ ಸ್ಟಾರ್ಟ್ ಆಗುತ್ತೆ.
ಹೌದಾ ಇಲ್ಲ? ನಾಲ್ಕು ಲೈಫ್ ಇರುತ್ತಾ? ಎಲ್ಲರೂ ಕರೆಕ್ಟಾಗಿ ಮ್ಯಾನೇಜ್ ಮಾಡ್ತಿದ್ದೀರ ಅದನ್ನ? ಏನಾದ್ರು ರೆಸ್ಪಾನ್ಸ್ ಕೊಡಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಕೇಳಿ. ಅವಾಗ ನಮಗೂ ಹೇಳಕ್ ಟಾಪಿಕ್, ಈ ಟಾಪಿಕ್ ಹೇಳ್ಬೇಕು, ಈ ಟಾಪಿಕ್ ಹೇಳ್ಬೇಕು ಅಂತ ಗೊತ್ತಾಗತ್ತೆ. ಈಗ ನಾವು
ಆರೋಗ್ಯ ಚೆನ್ನಾಗಿದೆಯಾ? ಯಾರ ಅಲ್ಲ, ಆರೋಗ್ಯ, ದೈಹಿಕ ಆರೋಗ್ಯ ಹೇಗಿದೆ ಅಂತ? ಎಲ್ಲ ಫಿಟ್ ಆಗಿದ್ದೀರಿ? ಜ್ವರ ಯಾರಿಗೂ ಇಲ್ಲ, ಕೆಮ್ಮು ಯಾರಿಗೂ ಇಲ್ಲ, ಮಾನಸ್ ಯಾರಿಗೂ ಇಲ್ಲ, ಎಲ್ಲ ಚೆನ್ನಾಗಿದ್ದೀರಾ, ಫಿಟ್ ಆಗಿದ್ದೀರಾ? ಮಾನಸಿಕ ಆರೋಗ್ಯ ಹೇಗಿದೆ? How are you feeling today? ಹೇಗಿದೆ ಮೂಡು? ಖುಷಿಯಾಗಿದೆ. ಲಾಸ್ಟಲ್ಲಿ ಇರೋರು ಸ್ವಲ್ಪ ಹೇಳ್ಬೇಕು. ನಿದ್ದೆ ಬರ್ತಿದ್ಯಾ? ಆಕಳಿಸ್ತಿದ್ರು ಆಗ್ಲೇ ಎಲ್ಲಾರು. ಹೇಗಿದೆ ಸ್ವಲ್ಪ ಕೇಳಿಸ್ಕೋಬೇಕು. ಹ್ಮ್ ಆರೋಗ್ಯ, ಮಾನಸಿಕ ಆರೋಗ್ಯ ಎಲ್ಲ ಚೆನ್ನಾಗಿದೆ, ಮೂಡ್ ಎಲ್ಲಾರ್ದು ಚೆನ್ನಾಗಿದ್ಯಾ? ಒಳ್ಳೆ ಮೂಡಿಂದ ಈ ಕಾರ್ಯಕ್ರಮನ ಕೇಳ್ತಿದ್ದೀರಾ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಮಾನಸಿಕ ದೈಹಿಕ ನಮ್ದು ಆ, ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸಿರುತ್ತೆ. ನಮ್ಮ ದೇಹಕ್ಕೂ ನಮ್ಮ ಮನಸ್ಸಿಗೂ ಒಂದು ಕನೆಕ್ಷನ್ ಇರುತ್ತೆ. ನಿಮ್ಗೆ ಗೊತ್ತಿರುತ್ತೆ, ಯಾರ್ದೋ ಒಂದು ಹೊಸದಾಗಿ ಒಬ್ರದ್ದು ಮದುವೆ ಆಗ್ತಿದೆ ಅಂತಂದ್ರೆ, ಈಗ ಮದುವೆ ಸೆಟ್ ಆಯ್ತು ಅಂತಂದ್ರೆ ಸಣ್ಣಕ್ಕಿರೋರು ಸ್ವಲ್ಪ ಡುಮ್ಮಕ್ಕಾಗ್ಬಿಡ್ತಾರಲ್ವಾ? ಆಗ್ತಾರಲ್ವಾ? ಯಾಕೆ? ಖುಷಿಯಿಂದ. ಅದೇ ದುಃಖದಲ್ಲಿರೋರ್ದು ಏನಾಗುತ್ತೆ, ಕೂದಲೆಲ್ಲ ಉದುರೋಗ್ಬಿಡುತ್ತೆ, ಕೂದಲು ಬಿಳಿ ಆಗ್ಬಿಡುತ್ತೆ, ಇದೆಲ್ಲ ಕಪ್ಪಗೆ ಬಂದ್ಬಿಟ್ಟಿರುತ್ತೆ. ನಂಗೆ ಸ್ವಲ್ಪ ಬಂದಿದೆ, ಅದು ಓದಿರೋದ್ರಿಂದ, ಬೇರೆ ಏನಿಂದ ಅಲ್ಲ. ಆ ಥರ ಎಲ್ಲ ನೋಡ್ತೀವಲ್ಲ, ನಮ್ಮ ಮಾನಸಿಕ ಆರೋಗ್ಯ ಹೇಗಿದೆಯೋ ಅದು ದೇಹದ ಮೇಲೆ ಪರಿಣಾಮ ಬೀಳುತ್ತಲ್ವಾ?
ನಿಮಗೆ ಇದು ಬುಕ್ ಕೊಡುತ್ತಲ್ಲ, ತಾಯಿ ಕಾರ್ಡ್. ತಾಯಿ ಕಾರ್ಡಲ್ಲಿ ಮೂವತ್ತೈದನೇ ಪೇಜಲ್ಲಿ ಒಂದು ಸೆಂಟೆನ್ಸ್ ಐತೆ, ಓದಿದ್ದೀರಾ? ಏನಂತ ಗೊತ್ತಾ? ಮಾನಸಿಕ ಆರೋಗ್ಯದ ಬಗ್ಗೆ ಎ ಎನ್ ಸಿ ಅವರಿಗೆ ದಯವಿಟ್ಟು ತಿಳ್ಕೋಬೇಕು. ಮಾನಸಿಕ ಆರೋಗ್ಯದ ಬಗ್ಗೆ A N C A N C ಅಂದ್ರೆ ಗೊತ್ತಲ್ವಾ? ಅವರಿಗೆ ಕ್ವಶನ್ ಕೇಳೋದಿದೆ. ಅಂದ್ರೆ ಫಸ್ಟ್ನೇ ಗರ್ಭಿಣಿ ಮಾಡಿ ಗೊತ್ತಿದೆನಾ ಗರ್ಭ ಗರ್ಭ ವ್ಯವಸ್ಥೆಯಲ್ಲಿ ಯಾವ ತರ ಮಾನಸಿಕ ಆರೋಗ್ಯ ಕಳ್ಕೊಂತಿದ್ದಾರೆ ಅಂತೇಳಿ. ಆಯ್ತಾ? ತಾವೆಲ್ಲ ಅದನ್ನ ತಿಳ್ಕೋಬೇಕು. ಈಗ ಯಾವುದೇ ಒಂದು ಯಾವುದೋ ಒಂದು ಅಧಿಕಾರಿ ಬಂದಾಗ ಎಲ್ಲಿದೆ ಅಂತೇಳಿ ನೀವೇ ಕನ್ಫ್ಯೂಷನ್ ಆಗ್ಬೇಡಿ ದಯವಿಟ್ಟು. ಅದೊಂದು ವಿಷಯ ತಿಳ್ಕೊಳ್ಳಿ. ಇಷ್ಟು ಕೂಡ ನಾನು ನಿಮ್ಗೆಲ್ಲರಿಗೂ ತಿಳಿಸಿರೋದು ಏನಂತಂತಂದ್ರೆ, ನೀವು ಸದೃಢರಾಗಿ ದೈಹಿಕ ಆರೋಗ್ಯ ಎಷ್ಟು ಪ್ರಾಮುಖ್ಯತೆ ಕೊಡ್ತೀರಾ, ಮಾನಸಿಕ ಆರೋಗ್ಯದಕ್ಕೆ ನೀವು ಪ್ರಾಮುಖ್ಯತೆ ಕೊಡಿ, ನಿಮ್ಮ ಫ್ಯಾಮಿಲಿಗೂ ಕೊಡಿ, ನಿಮ್ಮ ವೈಯಕ್ತಿಕ ಜೀವನಕ್ಕೂ ಕೊಟ್ಟು ಆರೋಗ್ಯಯುತವಾಗಿ ಬದುಕೋ ಬದುಕಬೇಕಾಗುತ್ತೆ. ಎಲ್ಲೇ ಒಂದ್ ಕಡೆ ಸಮಸ್ಯೆ ಒಳಪಟ್ಟಾಗ ಬೇಗನೆ ಬಂದು ಚಿಕಿತ್ಸೆಗೆ ಒಳಪಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸಾವಿರದ ಐದು ಏನು ಬಂತು, ನಾವು ನವೆಂಬರ್ ಇಪ್ಪತ್ತೈದಕ್ಕೆ ವಿಶ್ವ ಸಂಸ್ಥೆಯಲ್ಲಿ, ಅಂದರೆ ವಿಶ್ವಸಂಸ್ಥೆ ನಮಗೆ ಕೌಟುಂಬಿಕ ದೌರ್ಜನ್ಯ ಕಾಯ್ದೆ ದಿನ ಅಂತ ಆಚರಿಸ್ತಾರೆ ಆ ಟೈಮಲ್ಲಿ, ಅಂದರೆ ನವೆಂಬರ್ ಇಪ್ಪತ್ತೈದಕ್ಕೆ ಆಚರಿಸ್ತಾರೆ. ಸೊ ಈ ಕೌಟುಂಬಿಕ ದೌರ್ಜನ್ಯದ ರಕ್ಷಣಾ ಕಾಯ್ದೆ ಏನು ಅಂದರೆ, ಸೊ ಗೌ ಕುಟುಂಬದಲ್ಲಿ ಅಂದರೆ ಕುಟುಂಬದಲ್ಲಿ ಆಗುವಂತಹ ದೌರ್ಜನ್ಯಕ್ಕೆ ನಾವು ಕುಟುಂಬ ಕೌಟುಂಬಿಕ ದೌರ್ಜನ್ಯ ಕಾಯ್ದೆ ಅದನ್ನು ನಾವು ಜಾರಿಗೆ ತಂದು. ಸೊ ಅಂದರೆ ಕುಟುಂಬದಲ್ಲೇನೆ ಆಗಿರ್ಬೇಕು, ಕುಟುಂಬದಲ್ಲೇ ಇದ್ಕೊಂಡೇ ಆಗಿರ್ಬೇಕು, ಮತ್ತೆ ಹೊರಗಡೆ ಹೋಗ್ಬಿಟ್ಟು ಕುಟುಂಬದವ್ರು ಇದು ಮಾಡ್ತಾರಂತಲ್ಲ, ಸೊ ಕುಟುಂಬದಲ್ಲಿ ಇರಬೇಕು. ಅಂದರೆ ಮಹಿಳೆಯರಿಗೆ ಏನೇನು ನಾವು ಎರಡು ಪಾರ್ಟ್ ಬರ್ತವೆ, ಕ್ರಿಮಿನಲ್ಲು ಮತ್ತು ಸಿವಿಲ್ ಅಂತ ಹೇಳ್ಬಿಟ್ಟು. ಕ್ರಿಮಿನಲಲ್ಲಿ four ninety eight A, three fifty four ಈ ಥರ ಕೇಸಸ್ಸು ಬರ್ತವೆ. ಅಂದರೆ ಫೋರ್ ನೈಂಟಿ ಏಯ್ಟ್ ಎ ಅಂದರೆ ಗಂಡನಿಂದ ಕಿರುಕುಳ ಆದರೆ ಅಥವಾ ಮಾನಸಿಕ ಕಿರುಕುಳಗಳು ಬಂದರೆ, ಸೊ ತಾ ಅತ್ತೆ ಮಾವ ಈ ಥರ ಕಿರುಕುಳಗಳು ನಿಮಗೆಲ್ಲ ಗೊತ್ತಿರುತ್ತೆ. ಆಲ್ರೆಡಿ ನಾವು ಕಾರ್ಯಕ್ರಮಗಳು ಮಾಡಿದಾಗ ಇದನ್ನೆಲ್ಲ ನಾವು ಹೇಳಿರ್ತೀವಿ. ಸೊ ಈ ಥರ ಇದ್ದಾಗ ನಿಮಗೆ ಕೋರ್ಟಲ್ಲಿ ಅಂದರೆ ಪೊಲೀಸ್ ಸ್ಟೇಷನಲ್ಲಿ ಎಫ್ I ಆರನ್ನು ದಾಖಲೆ ಮಾಡಬೇಕು. ಒಂದು ವೇಳೆ ಎಫ್ I R ತೊಗೊಳ್ಳಿಲ್ಲ ಅಂತಂದರೆ ಪ್ರೈವೇಟ್ ಏನು ಖಾಸಗಿ ದೂರನ್ನು ಸಲ್ಲಿಸ್ತಿರ್ತ ಆ ರೀತಿ ನೀವು ದೂರನ್ನು ಸಲ್ಲಿಸ್ಬಿಟ್ಟು ನೀವು ಕೇಸಲ್ಲಿ ಫೈಲ್ ಮಾಡಬೇಕು. ಇದಕ್ಕೆ ನಾವು ಪನಿಷ್ಮೆಂಟು ಸೆವೆನ್ ಇಯರ್ಸ್ ಇರುತ್ತೆ, ಬೋತ್ ಫೈನ್ ಇರುತ್ತೆ. ಅಂದರೆ ಸ ಪನಿಷ್ಮೆಂಟು ಮತ್ತು ಫೈನ್ ಎರಡನ್ನೂ ಇದು ಮಾಡ್ತಾರೆ. ಅಲ್ಲಿ ಹೋಗೋ ಬದಲು ನೀವು ಈ ಕೇಸು ಕೋರ್ಟು ಅಂತ ಅಲೆದಾಡೋ ಬದಲು ಸೊ ನೀವೇ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಏನಾಗುವಂತಹ ದೌರ್ಜನ್ಯಗಳನ್ನು ನೀವೇ ಕೂತ್ಕೊಂಡು ಬಗೆಹರಿಸೋದು ಒಳ್ಳೆಯದು ಅಂತ ನನ್ನ ಸಲಹೆ. ಯಾಕಂದರೆ ಒಬ್ಬ ಮಹಿಳೆ ಒಂದು ಏನಾದರೂ ಕೇಸು ಅಥವಾ ಗಂಡನ ವಿರುದ್ಧ ಅಥವಾ ಗಂಡನ ಅಮ್ಮನ ವಿರುದ್ಧ ಅಥವಾ ಅತ್ತೆ ಮಾವನ ವಿರುದ್ಧ ಆದಾಗ ಸಮಾಜ ಕೀಳರಿಮೆ ಹುಟ್ಟಿಸ್ತದೆ. ಹೆಣ್ಮಕ್ಳಾಗಿ ನಮಗೆ ಕೀಳರಿಮೆ ಕಾಣುತ್ತೆ ಸಮಾಜ. ಸೊ ಹಾಗಾಗ್ಬಿಟ್ಟು ಸ್ವಲ್ಪ ಆದಷ್ಟು ಕಮ್ಮಿ ಮಾಡ್ಬೇಕು. ನಾನು ನೋಡಿದ ಪ್ರಕಾರ ಈ ಕೂಡ್ಲಿಗಿಯಲ್ಲಿ ಭಾಳಷ್ಟು ಅದಾವೆ ಬರೇ ಫೋರ್ ನೈಂಟಿ ಏಯ್ಟ್. ಅದೇ ನನಗೆ ಅರ್ಥ ಆಗ್ತಿಲ್ಲ ಯಾಕಂತ. ಬರ್ತಾಳೆ, ಗಂಡ ಹಿಂಗೆ ಮಾಡಿದ್ರು ಹಂಗೆ ಮಾಡಿ.